ನಮಸ್ಕಾರ ವೀಕ್ಷಕರೇ, ಬಿಎಂ ಟಿವಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ನಾನು ವಿಜಯಲಕ್ಷ್ಮಿ.
ವಿಜಯಪುರಕ್ಕೆ ಜನವರಿ ಒಂಬತ್ತರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಜಿಲ್ಲೆಗೆ ಭೇಟಿ ನೀಡಲಿದ್ದು, ಇದೇ ವೇಳೆಯಲ್ಲಿ ರಾಣಿ ಚೆನ್ನಮ್ಮ ನಾಟ್ಯ ಮಂದಿರ ಜೀರ್ಣೋದ್ಧಾರ ಕಾಮಗಾರಿಯನ್ನು ಕೈಗೆತ್ತಿಕೊಳ್ಳುವಂತೆ ಆಗ್ರಹಿಸಿ ನಾಟ್ಯ ಮಂದಿರ ಸ್ಥಾಪನಾ ಹೋರಾಟ ಸಮಿತಿ ಪದಾಧಿಕಾರಿಗಳು ಜಿಲ್ಲಾಧಿಕಾರಿಗಳು ಮನವಿ ಸಲ್ಲಿಸಿದರು. ಇದೇ ವೇಳೆ ಮಾತನಾಡಿದ ಕರ್ನಾಟಕ ನಾಟಕ ಅಕಾಡೆಮಿ ಅಧ್ಯಕ್ಷ ಎಲ್ ಬಿ ಶೇಖ್ ಮಾಜಿ ಮಾಸ್ಟರ್, ವಿಜಯಪುರ ನಗರದ ಕೇಂದ್ರ ಬಸ್ ನಿಲ್ದಾಣದ ಹತ್ತಿರ ಇರುವ ರಾಣಿ ಚೆನ್ನಮ್ಮ ನಾಟ್ಯ ಮಂದಿರವನ್ನು ಕಳೆದ ಹತ್ತು ವರ್ಷಗಳ ಹಿಂದೆ ಜೀರ್ಣೋದ್ಧಾರ ಮಾಡಿ ನೂತನ ರಂಗಮಂದಿರ ನಿರ್ಮಿಸಿ ಎಂದರು. ಸಾಹಿತಿ ಲಾಯಪ್ಪ ಇಂಗಳ ಮಾತನಾಡಿ, ಸ್ವಾತಂತ್ರ್ಯ ಚಳವಳಿಗೆ ಪ್ರೇರಣಾ ಶಕ್ತಿಯಾಗಿ ರಾಣಿ ಚೆನ್ನಮ್ಮ ನಾಟ್ಯ ಮಂದಿರವನ್ನು ಅಭಿವೃದ್ಧಿಯ ವಿಷಯದಲ್ಲಿ ತೆರವುಗೊಳಿಸಿರುವುದು ನೋವಿನ ಸಂಗತಿ, ಬಡ ಕಲಾವಿದರ ಹಿತ ಕಾಯುವುದು ಸರ್ಕಾರದ ಕರ್ತವ್ಯ ಎಂದರು. ಇದೇ ಸಂದರ್ಭದಲ್ಲಿ ಹೋರಾಟಗಾರರಾದ ವಿನೋದ ಖೇಡ, ಭೋಗೇಶ ಸೋಲಾಪುರ್, ಅನಿಲ್ ಇಕ್ಕಡೆ, ಮಲ್ಲಿಕಾರ್ಜುನ ಬಟಗಿ, ಲಿಂಗರಾಜ ಬಿದರಕುಂದಿ, ಲಕ್ಷಣ ಕಂಬಾಗಿ, ಗಿರೀಶ್ ಕಲಕಟಗಿ ಭಾಗಿಯಾಗಿದ್ದರು.
ಜಿಲ್ಲೆಯ
ಏ ಸಾಕು.
ವಿಜಯಪುರ ಜಿಲ್ಲೆಯ ವಿವಿಧ ಸಂಘ ಸಂಘಟನೆಗಳ ವತಿಯಿಂದ ಇವತ್ತಿನ ದಿವಸ ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಹಾಗೂ ಉಸ್ತುವಾರಿ ಸಚಿವರಿಗೆ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಏನಪ್ಪ ಮನವಿ ಅಂದರೆ, ಸುಮಾರು ಹತ್ತು ಹನ್ನೆರಡು ವರ್ಷ ಆಯಿತು ನಮ್ಮ ವಿಜಯಪುರ ನಗರದ ನಾಟ್ಯ ನಾಟ್ಯ ಸಂಘದ ಚೆನ್ನಮ್ಮ ನಾಟ್ಯ ಸಂಘದ ಒಂದು ಕಟ್ಟಡದ ಕಾಮಗಾರಿ ಮಾಡಬೇಕಂತೇಳಿ ಮನವಿಗಳನ್ನು ಹಲವಾರು ಹಿರಿಯರಿಗೂ ಮನವಿಗಳನ್ನು ಸಲ್ಲಿಸಿದ್ದೀವಿ. ಈಗಾಗಲೇ ಅದರ ಅನುದಾನ ಕೂಡ ಚಳಿಗಾಲ ಅಧಿವೇಶನದಲ್ಲಿ ಅನುಮೋದನೆ ಇದಾಗಿದೆ. ಅದಕ್ಕೆ ಕೂಡಲೇ ಈ ಚೆನ್ನಮ್ಮ ನಾಟ್ಯ ಸಂಘದ ಒಂದು, ಯಾಕಂದರೆ ಕಲಾವಿದರಿಗೆ ಭಾಳ ಸಮಸ್ಯೆ ಆಗ್ತಾ ಇದೆ. ನಮ್ಮ ಬಿಜಾಪುರದಲ್ಲಿ ನಾಟಕಗಳು ಒಂದು ನಡೆಯುವಂಥ ನಗರ ಇದು ಭಾಳ. ಈಗೇನಾಗಿದೆ, ಎಲ್ಲ ಕಲಾವಿದರಿಗೆ ಅವರು ಹೊಟ್ಟೆ ತುಂಬಿಸ್ಕೊಳ್ಳೋಕ್ಕೂ ಒಂದು ನಾಟ್ಯ ಮಾಡೋಕ್ಕೂ ಇಲ್ಲಿ ಅವಕಾಶ ಇರ್ಲಾರ್ದಂಗೆ ಆಗಿದ್ದಕ್ಕೆ, ಮತ್ತು ಇದೇ ಅಲ್ಲದೆ ಇಲ್ಲಿ ನಾಟ್ಯ ಸಂಘದ ಜಾಗ ಏನು ರಂಗಭೂಮಿಯ ಜಾಗದಲ್ಲ ಅತಿಕ್ರಮಣ ಕೂಡ ಆಗ್ತಾ ಇದೆ. ಅದಕ್ಕೆ ದಯಮಾಡಿ ತಾವು ಶೀಘ್ರದಲ್ಲಿ ಆ ಕಟ್ಟಡ ಕಾಮಗಾರಿಯನ್ನು ಪ್ರಾರಂಭಿಸಿದ್ರೆ ಅತಿಕ್ರಮಣ ತೆರವು ಆಗ್ತದೆ. ಎಲ್ಲನೂ ನಮ್ಮ ಎಲ್ಲ ಕಲಾವಿದರಿಗೂ ವಿಜಯಪುರದ ಜನತೆಗೆ ಎಲ್ಲರಿಗೂ ಒಂದು ನ್ಯಾಯ ಸಿಗ್ತದೆ ಅಂತೇಳಿ ತಿಳ್ಕೊಂಡು ಮನೆ ವಿನೋದ್ ಖೇಡಲ್.
ಮಂತ್ರಿಗಳು ವಿಜಯಪುರ ಜಿಲ್ಲೆಗೆ ಒಂಬತ್ತನೇ ತಾರೀಕು ಬಂದು ರಾಣಿ ಚೆನ್ನಮ್ಮ ಮೂರ್ತಿ ಪ್ರತಿಷ್ಠಾಪನೆ ಮಾಡುವ ಪ್ರಯುಕ್ತ ಬರ್ತಾ ಇದ್ದಾರೆ. ಅದರ ಪ್ರಯುಕ್ತವಾಗಿ ನಾವು ಮೂರ್ತಿ ಪ್ರತಿಷ್ಠಾಪನೆ ಮಾಡೋದು ಅಷ್ಟೇ ಅಲ್ಲದೆ ಈ ರಾಣಿ ಚೆನ್ನಮ್ಮ ರಂಗಮಂದಿರ ಅಡಿಗಲ ಸಮಾರಂಭನೂ ಮಾಡ್ಬೇಕಂತೇಳಿ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಕೊಟ್ಟಿದ್ದೀವಿ. ಯಾಕಂತಂದರೆ ಸುಮಾರು ನಾವು ಇನ್ನೂ ಸಣ್ಣವರಿದ್ದಾಗ ಇಲ್ಲಿ ನಾಟಕಗಳನ್ನ ಆಡ್ತಿದ್ರು. ಅವಾಗ ನಮ್ಮ ಅಪ್ಪರದು ಬಂದು ಕರ್ಕೊಂಡು ರಾತ್ರಿ ಹೊತ್ತು ಊರಿಗೆ ಹೋಗ್ಬೇಕಾತಂದ್ರೆ ತಡ ಆಗ್ತಿತ್ತು. ತಡ ಆದ ತಕ್ಷಣ ಏನು ಮಾಡ್ತಿದ್ರು, ಇಲ್ಲಿ ನಾಟಕ ಮಂದಿರ ಐತಿ, ಇಲ್ಲಿ ಬಂದು ನಾಟಕ ನೋಡೋಣ ಅಂತೇಳಿ ನಾಟಕಗಳನ್ನು ನೋಡ್ತಿದ್ವಿ ನಾವು. ಅವಾಗಿಂದ ಇಡೀ ಜಿಲ್ಲೆಯ ಜನಕ್ಕೆ ಅಲ್ಲಿ ಅದು ಹೋದ್ಮ್ಯಾಗಂತ ಏನೋ ಒಂದು ಕಳ್ಕೊಂಡಂಗೆ ಆಗಿಬಿಟ್ಟೈತಿ. ಅದಕ್ಕಾಗಿ ಇದು ನಾಟಕವನ್ನು ಬಸ್ ಸ್ಟ್ಯಾಂಡ್ದಾಗೆ ಎಲ್ಲಿ ಅಲ್ಲಿ ಬಸ್ ಸ್ಟ್ಯಾಂಡ್ ಹತ್ರನೇ ಇರೋದ್ರಿಂದ ಅಲ್ಲಿ ನಾಟಕ ನೋಡೋಕೆ ಒಂದು ಮನರಂಜನೆಗೆ ರಾಣಿ ಚೆನ್ನಮ್ಮ ನಾಟ್ಯ ಮಂದಿರ ಅಂತ ಈಗ ಎಲ್ಲೆಲ್ಲ ಎಲ್ಲೆಲ್ಲೆಲ್ಲ ಹಾಕಾಕತ್ತಾರ ಅವ್ರು ಪಾಪ. ಅಲ್ಲೊಮ್ಮೆ ಸಿಗ್ತೈತೆ ಜಾಗ, ಅಲ್ಲೊಮ್ಮೆ ಸಿಗ್ತೈತೆ ಜಾಗ, ಜನಕ್ಕೂ ಗೊತ್ತಾಗಲ್ಲ ಐತಿ ಎಲ್ಲಿ ನಾಟಕ ಮಂದಿರ ನಡೆಸ್ತಾ ಇದಾರೆ, ಎಲ್ಲಿ ನಾಟಕ ನಡ್ಸಕತ್ತಾರ ಅಂತ ಗೊತ್ತಾಗಂಗಿಲ್ಲ. ಹೀಗಾಗಿ ಈ ರಂಗಮಂದಿರ ಒಂದು ಮೊದಲು ಕಾಯಂ ಸ್ಥಳವಾಗಿರೋದ್ರಿಂದ ಇಲ್ಲೇ ರಂಗಮಂದಿರ ಐತಿಪ್ಪ ಅನ್ನೋದು ಎಲ್ಲ ಇಡೀ ವಿಜಯಪುರ ಜಿಲ್ಲೆ ಜನಕ್ಕೆ ಗೊತ್ತೈತಿ. ಹೀಗಾಗಿ ಬಂದ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಈ ಮೂರ್ತಿ ಪ್ರತಿಷ್ಠಾಪನೆ ಮಾಡೋ ಮಾಡೋದು ಮಾಡೋದ್ರ ಜೊತೆಗೆ ಈ ರಂಗಮಂದಿರವನ್ನು ಕೂಡ ಅಲ್ಲಿ ಅಡಿಗಲ ಸಮಾರಂಭ ಮಾಡಬೇಕು ಅನ್ನೋದು ನಮ್ಮ ಆಗ್ರಹ ಐತ್ರಿ. ನಾನು ಲಕ್ಷ್ಮಣ್ ಕಂಬಾಗಿ ಅಂತ.
ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಬಿಎಂಟಿವಿ ನ್ಯೂಸ್ ಕನ್ನಡ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವುದು ಮರಿಬೇಡಿ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ನಿರೂಪಕಿ ಸವಿ ಪ್ರಕಾಶ್ ಮಾತಾಡ್ತಾ ಇದ್ದೀನಿ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಹಳಷ್ಟು ಕಾರ್ಯಕ್ರಮಗಳನ್ನ ನಿರೂಪಣೆ ಮಾಡಿದ್ದೀನಿ. ಮೋದಿಜಿಯವರ ಕಾರ್ಯಕ್ರಮ ನಿರೂಪಣೆ ಮಾಡಿದ್ದೀನಿ. ನನಗೊಂದು ಖುಷಿ ವಿಚಾರ ಅಂತ ಹೇಳಿದ್ರೆ, ನಮ್ಮ ಭಾಸ್ಕರ್ ಅವರು ಬಿ ಎಂ ಟಿವಿ ಅಂತ ಹೇಳಿ ಒಂದು ಯೂಟ್ಯೂಬ್ ಚಾನೆಲ್ ಓಪನ್ ಮಾಡಿದ್ದಾರೆ. ಆ B M TV Kannada YouTube channel ಇದೆಯಲ್ಲ, ಅಲ್ಲಿ ಎಷ್ಟು ಮಾಹಿತಿಯನ್ನ ಕೊಡುತ್ತೆ, ಎಷ್ಟು ವಿಚಾರವಂತಿಕೆ ಇರುತ್ತೆ, ಎಷ್ಟು ನಮ್ಮ ಕನ್ನಡ ಪರ ಅಭಿಮಾನ ಇರುತ್ತೆ ಅಂತ ಹೇಳಿದ್ರೆ, ಆ ಯೂಟ್ಯೂಬ್ ಚಾನೆಲ್ ನ ನೋಡ್ತಾ ಇದ್ರೆ ತುಂಬಾ ಖುಷಿ ಆಗುತ್ತೆ. ಎಲ್ಲ ಕನ್ನಡ ಅಭಿಮಾನಿಗಳು, ನಮ್ಮ ಕನ್ನಡಿಗರು, ನನ್ನ ಯುವ ಕನ್ನಡ ಸ್ನೇಹಿತರು, ದಯಮಾಡಿ B M TV Kannada YouTube channel ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ. ಅತಿ ಹೆಚ್ಚು ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಮಾಹಿತಿಗಳು ಬರ್ತಿರುತ್ತೆ. ಅದನ್ನ ಮರೀದೆ ತಿಳ್ಕೊಳ್ಳೋದಕ್ಕೆ ನನ್ನ ಮೂಲಕ ನಮ್ಮ ಜ್ಞಾನಾರ್ಜನೆಯನ್ನ ಮಾಡ್ಕೊಳ್ಳೋಣ. ಏನಂತೀರಾ? ನಾನು ಸವಿ ಪ್ರಕಾಶ್, ಚಂದನ ವಾಹಿನಿಯ ನಿರೂಪಕಿ.